ಹಾಕ್ರಿ ಕಾಲು. ಎತ್ ಹಾಂ ಅಲ್ಲೇ ಹಾಕ್ರಿ, ಮತ್ತೊಬ್ರು ಹಾಕ್ರಿ, ಯಾರ್ರಿ ಕೈ ಹಿಡೀರಿ. ಆಗ್ಬಿಡ್ತಾರ. ಅವ್ರಿಗೆ ಹಿಡಿದ್ರೆ ಇವ್ರ ಎತ್ತರ ಆತಾರ.
ಅವರು ತನ್ನ ಗಂಡ ಒಬ್ಬ ಸೈನಿಕನಾಗಿದ್ದ. ಆ ಸೈನಿಕ ಆದ ಸಂದರ್ಭದಲ್ಲಿ ಊಟ ಒಂದು ಮಾಡುವ ಸಮಯ, ಊಟ ಮಾಡುವ ಸಮಯದಲ್ಲಿ ತನ್ನ ಗಂಡ ಊಟಕ್ಕೆ ಕೂತಿರ್ತಾನ. ಊಟಕ್ಕೆ ಕೂತಾಗ ಆತನಿಗೆ ಕುಡಿಯಲು ನೀರು ತರಲು ಆಕೆ ಅಲ್ಲೇ ತನ್ನ ಆಸ್ಥಾನ ಇರುವಂತ ಒಂದು ಬಾವಿಗೆ ಹೋಗ್ತಾಳೆ. ಆ ಬಾವಿಗೆ ಹೋದಾಗ ಸುತ್ತೆಲ್ಲ ಒಂದು ಭದ್ರ ಕೋಟೆ ಇತ್ತು. ಆದ್ರೆ ಒಂದು ಕಡೆ ಏನಿತ್ತಪ್ಪ ಅಂದ್ರೆ ಒಂದು ಸಣ್ಣ ಒಂದು ಕಿಂಡಿಯನ್ನು ಬಿಟ್ಟಿದ್ರು. ಎಲ್ಲಿ? ಆ ಭದ್ರಕೋಟೆಗೆ. ಆ ಭದ್ರಕೋಟೆ ಕಿಂಡಿಯಲ್ಲಿ ಎದಕ್ಕೆ ಬಿಟ್ಟಿದ್ರಪ್ಪ ಅಂದ್ರೆ ಆ ಪ್ರಜೆಗಳಿಗೆ ಹೊರಗೆ ಹೋಗಿ ಹಾಲು ಮೊಸರು ದಿನನಿತ್ಯದ ಒಂದು ವಸ್ತುಗಳನ್ನು ತರ್ಲಾಕ ಆ ಒಂದು ಪಾಳೆಗಾರರು ರಾಜರು ಏನ್ ಮಾಡಿದ್ರು, ಒಂದು ಹಾದಿಯನ್ನ ಬಿಟ್ಟಿದ್ರು. ಆ ಹಾದಿಯನ್ನ ನಮ್ಮ ವೈರಿಗಳಂತ ಹೈದರಲಿಯ ಸೈನಿಕರು ಅದನ್ನು ಕಂಡು ಹಿಡಿದ್ರು. ಆ ಒಂದು ಹಾದಿಯ ಮುಖಾಂತರ ಅವರು ಒಳಗೊಳಗೆ ನುಸುಳ್ತಾ ಇದ್ರು. ನೋಡಿದ ತಕ್ಷಣ ಒನಕೆ ಓಬವ್ವ ಏನ್ ಮಾಡಿದ್ರು, ಅವಸರ ಹೋಗಿ ತನ್ನ ಗಂಡನನ್ನ ಬಂದಿದ್ದಾರೆ ಅಂತ ಹೇಳಿಲ್ಲ. ಯಾಕಂದ್ರೆ ಊಟಕ್ಕೆ ತೊಂದರೆ ಆಗುತ್ತೇನೋ, ನನ್ನ ಗಂಡಗ ತೊಂದರೆ ಆಗ್ತಕ್ಕ ಏನ್ ಮಾಡಿದ್ರು, ಆ ಕಡೆ ಈ ಕಡೆ ಹುಡುಕಾಡಿದ್ರು, ಏನೂ ಇದ್ದಿಲ್ಲ. ಅವಾಗ ಏನಿತ್ತು, ಎಲ್ಲರ ಮನೆಯೊಳಗ ಒನಕೆ ಇರ್ತಿತ್ತು. ಇಲ್ಲಿದ್ರೆ ಒನಕೆ, ಇದಕ್ಕೆ ಒನಕೆ. ಆ ಮೂಲೆಯಿಂದ ಒಂದು ಒನಕೆ ತಗೊಂಬಂದ್ರು. ತಗೊಂಬಂದಾಗ ಅದೇನೊಂದು ಹಾದಿತ್ತು. ಹೆಂಗ ನಮ್ಮೊಂದು ಗೇಟ್ ಐತ್ಲೆ, ಗೇಟ್ ಐತಿ ಸಾಲಿಗೆ, ಹಂಗೊಂದು ಹಾದಿತ್ತು. ಎಲ್ಲಿ? ಆ ಕೋಟೆ ಒಳಗೆ ಬರ್ಲಕ್ಕ ಹೋಗ್ಲಕ್ಕ ಅವ್ರು ಒಬ್ಬೊಬ್ಬರೇ ಬರ್ತಿದ್ರು. ಎಷ್ಟು ಮಂದಿ ಬರ್ತಿದ್ರು? ಒಬ್ಬೊಬ್ಬರೇ ಬರ್ತಿದ್ರು. ಒಂದೇ ಏಟಿಗೆ ಒಬ್ಬರು ಖಲಾಸ ಮಾಡ್ತಾರೆ. ಏನು? ಒಂದೇ ಏಟಿಗೆ ಎಷ್ಟು? ಒಂದೇ ಏಟಿ ಖಲಾಸ ಹೊರಗೆ ನನ್ನ ರಾಶಿಯನ್ನು ಒತ್ತು ಬಿಟ್ಟಳಕಿ. ಬಂದವರೆಲ್ಲ ಒಳಗೆ ಹೋಗ್ಯಾರ ತಗೊಂಡ್ರ ಹಿಂದಿನವರು. ಆ ಬಂದವರೆಲ್ಲ ಗಣನೆ ಆಗ್ಯಾರ. ಅಂತ ವೀರ ವನಿತೆ ಯಾರು? ಯಾರು? ಒನಕೆ ಓಬವ್ವ ಅಂತ ಯಾವ್ಯಾವ ರಾಶಿಯನ್ನು ಒತ್ತಿದಾಗ ಇನ್ನೊಬ್ಬ ಇನ್ನೊಬ್ಬ ಅ- ಅದೇ ಸೈನ್ಯದೊಳಗಿದ್ದಂತವ ಹಿಂದಿನಿಂದ ಬಂದು ಆಕೆ ಪ್ರಾಣವನ್ನು ತೆಗೆದ. ಆದ್ರೆ ಆಕೆ ಆ ಒಂದು ಸೈನ್ಯವನ್ನ ಮಣಿಸಿಬಿಟ್ಟಿದ್ರು ಅಷ್ಟೊತ್ತಿಗೆ. ನಂತರ ಎಲ್ಲರಿಗೂ ಗೊತ್ತಾಯ್ತು, ಸೈನಿಕರೆಲ್ಲ ಬಂದ್ರು, ಮಣಿದ್ರು. ಆದ್ರೆ ಆಕೆ ಇಲ್ಲಿ ಏನು ವಿಷಯ ನಿಮ್ಗೆ ಹೇಳ್ಬೇಕಾದ್ರೆ, ಆಕೆಯ ಧೈರ್ಯವನ್ನ ಮೆಚ್ಚತಕ್ಕದ್ದು. ಆಕೆ ಓಡಿ ಹೋದ್ರೆ ಏನು? ಓಡಿ ಹೋದ್ರೆ ಏನು? ಏನ್ ಮಾಡಿದ್ರು? ಏನ್ ಮಾಡಿದ್ರು? ತನ್ನ ಧೈರ್ಯವನ್ನ ಧೈರ್ಯವನ್ನ ತೋರಿಸಿದ್ರು. ತೋರಿಸಿಲ್ಲ, ತನ್ನ ಧೈರ್ಯ ಶೌರ್ಯವನ್ನ ತೋರಿಸಿದ್ರು. ತನ್ನ ಪತಿಯ ಮೇಲೆ, ತನ್ನ ಗಂಡನ ಮೇಲೆ ಇರುವಂತ ಪ್ರೀತಿಯನ್ನು ತೋರಿಸಿದರು. ನಾವು ಒಂದು ಮನೆಗೆ ಹಾವು ಬಂತಂದ್ರೆ ಹಾವು ಏನ್ ಮಾಡ್ತೇವೆ? ಏನ್ ಮಾಡ್ತೇವೆ? ಹೊಡಿಲಾಕ.